ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಳೆದೆಲೆ ಮತ್ತು ಒಂದು ಮಾರ್ಕರ್ ಪೆನ್ನನ್ನು ತಗೊಂಡು ಇದರಿಂದ ಸುಲಭವಾಗಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಹೇಗೆ ನಿಮ್ಮಂತೆ ವಶೀಕರಣ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ವಶೀಕರಣ ಮಾಡ್ಕೊಳ್ಳೋದಕ್ಕೆ ಒಂದು ವಿಳೆದೆಲೆಯನ್ನು ಫಸ್ಟ್ ತಗೋಬೇಕು. ಈ ಒಂದು ವಿಳೆದೆಲೆ ತಗೊಂಡು ಈ ವಿಳೆದೆಲೆ ಮೇಲೆ ಒಂದು ವಶೀಕರಣದ ಯಂತ್ರವನ್ನು ಬರ್ಕೋಬೇಕು. ಯಾವ ರೀತಿ ಬರ್ಕೋಬೇಕು ಅಂದರೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಇದೇ ರೀತಿಯಾಗಿ ವಿಳೆದೆಲೆ ಮೇಲೆ ಬರ್ಕೋಬೇಕು. ಒಂದು ಚೌಕವನ್ನು ಹಾಕೋಬೇಕು. ಚೌಕವನ್ನು ಬರ್ಕೊಂಡು ಈ ಒಂದು ಚೌಕವನ್ನು ಬರೆದಾದ ಮೇಲೆ 4 ಬಾಕ್ಸನ್ನು ಹಾಕೋಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ 4 ಬಾಕ್ಸ್ ಬರೋ ರೀತಿ ಮಾಡ್ಕೋಬೇಕು. ಬರ್ಕೊಂಡು ಈ ರೀತಿಯಾಗಿ ಇದರ ಒಳಗೆ ಕೆಲವೊಂದು ನಂಬರ್ಸ್ಗಳನ್ನು ಬರೀಬೇಕು. ಆ ನಂಬರ್ಸ್ ಯಾವುದು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ಫಸ್ಟು ಮೊದಲ 2 ಬಾಕ್ಸಲ್ಲಿ ನೀವು 876 ಅನ್ನೋ ಸಂಖ್ಯೆಯನ್ನು, 766 ಅನ್ನೋ ಸಂಖ್ಯೆಯನ್ನು ಬರ್ಕೊಳ್ಳಿ. ಕೆಳಗೆ ಇನ್ನೆರಡು ಬಾಕ್ಸ್ ಇದೆಯಲ್ಲ, ಇದರ ಒಳಗೆ 589, 767 ಅನ್ನೋ ಸಂಖ್ಯೆಯನ್ನು ಬರೆದು ತದನಂತರ ಆ ಒಂದು ಚೌಕದ ಸುತ್ತ 4 ಕಡೆ ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಂಡು ಆಮೇಲೆ ಒಂದು ಮಂತ್ರವನ್ನು ಜಪವನ್ನು ಮಾಡ್ಕೋಬೇಕು. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ. ನಾಮ್ ವಶ್ಯಂ ಕುರು ಕುರು ಸ್ವಾಹ ಅಂತ. ನಾಮ್ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹೆಸರನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಈ ಒಂದು ಮಂತ್ರವನ್ನು 21 ಬಾರಿ ನೀವು ಜಪವನ್ನು ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಈ ಯಂತ್ರದ ಒಂದು ವಿಳೆದೆಲೆಯನ್ನು ನಿಮ್ಮ ಹತ್ರನೇ ಇಟ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೀವು ಈ ತಂತ್ರವನ್ನು ಮಂಗಳವಾರ ನೀವು ಈ ತಂತ್ರವನ್ನು ಮಾಡಬೇಕು. ಮಾಡಿ ನೋಡಿ, ಇದರಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮಂತೆ ನೀವು ಆಕರ್ಷಣೆಯನ್ನು ಮಾಡ್ಕೋಬೋದು. ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.